ಈ ಒಂದು ಹುಲಿಯಪ್ಪ ಮತ್ತು ಜಡಗದೇವರ ಪುನರ್ ಪ್ರತಿಷ್ಠಾಪನೆ ಅಂಗವಾಗಿ ಹಮ್ಮಿಕೊಂಡಿರುವಂತಹ ಒಂದು ಕಬಡ್ಡಿಯ ಪಂದ್ಯಾವಳಿಯ ಅಂತಿಮ ಹಂತದಲ್ಲಿದ್ದಾವೆ. ಈ ಒಂದು ಕಬಡ್ಡಿಯ ಫೈನಲ್ ಪಂದ್ಯದಲ್ಲಿ ಭೂತೇಶ್ವರ ಅಚನಹಳ್ಳಿ ವಿರುದ್ಧವಾಗಿ ಆರ್ವಿ ಕೃತಿ ಬಾಯ್ಸ್ ಎರಡು ಬಲಿಷ್ಠ ತಂಡಗಳ ನಡುವೆ ಈ ಒಂದು ಫೈನಲ್ ರೋಚಕತೆ. ಎಸ್ ರೈಟ್ ಅಲ್ಲಿ ಗಣೇಶ್ ಕರೂರ್ ಮೂಲದ ಆಟಗಾರ. ಏಳು ಜನ ಆಟಗಾರ ನಡುವೆ ಬೋನಸ್ ಆನ್ ಆಗಿರುವ ಸಂದರ್ಭ. ಈ ಒಂದು ಕ್ರೀಡಾಕೂಟಕ್ಕೆ ಹದಿನೈದು ಸಾವಿರ ರೂಪಾಯಿ ಕೊಡುಗೆಯಾಗಿ ನಗದು ಪ್ರಾಯೋಜಕರಾಗಿ ಶ್ರೀಯುತ Nagaraj Prabhakar, H D F C bank manager, Karwar branch ಹಾಗೂ ಟ್ರೋಫಿ ಕೊಡುಗೆಯಾಗಿ ಶ್ರೀ ಸುರೇಂದ್ರ ಗೌಡರು ಕ್ರೀಡಾಭಿಮಾನಿಗಳು. ಇವರಿಗೂ ಕೂಡ ಈ ಒಂದು ಸಮಿತಿ ಪರವಾಗಿ ಮತ್ತೊಮ್ಮೆ ಅಭಿನಂದನೆ ತಿಳಿಸ್ಕೊಳ್ತಾ ಇದ್ದೇವೆ. ಎಸ್ ರೈಟ್ ಅಲ್ಲಿ ಸನತ್ ಪಾಳ. ಏಳು ಜನ ಆಟಗಾರರ ನಡುವೆ ಬೋನಸ್ ಆನ್ ಆಗಿರುವ ಸಂದರ್ಭ. ಒಂದು ನಿಧಾನಗತಿಯ ಆಟವನ್ನು ಆರಂಭಿಸಿಕೊಂಡಿದೆ ಎರಡು ತಂಡಗಳು ಕೂಡ. ಸಾಕಷ್ಟು ಅನುಭವ ಹೊಂದಿರುವಂತಹ ಎರಡು ತಂಡಗಳು. ರೈಟ್ ಕಾರ್ನರ್ ಭಾಗದಲ್ಲಿ ಚಂದು ಹಳ್ಳಿಕೊಪ್ಪ, ಲೆಫ್ಟ್ ಕಾರ್ನರ್ ಭಾಗದಲ್ಲಿ ರಾಕಿ ಎಸ್ಲೂರ್. ಎಸ್ ರೈಟ್ ನಲ್ಲಿ ಚಂದು ಕಬ್ಬೆ. ಭೂತೇಶ್ವರ ಅಚನಹಳ್ಳಿ ತಂಡದ ಮೇಲೆ ದಾಳಿಗಾರನಾಗಿ ಚಂದು, ಸಿರ್ಸಿ ತಾಲೂಕಿನ ಪ್ರತಿಭಾನ್ವಿತ ಆಟಗಾರ. ಜೂನಿಯರ್ ವಿಭಾಗದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಕಬಡ್ಡಿ ತಂಡವನ್ನು ಹೊಂದಿರುವಂತಹ ಯುವ ಆಟಗಾರ ಈಗಾಗಲೇ ಖಾತೆ ಆರಂಭಿಸಿಕೊಂಡಿದ್ದಾನೆ. ಒಂದು ಶೂನ್ಯದಲ್ಲಿ ಪಂದ್ಯ. ಎಸ್ ಸನತ್ ಪಾಳ. ಈ ಒಂದು ಕ್ರೀಡಾಕೂಟಕ್ಕೆ ದ್ವಿತೀಯ ಬಹುಮಾನ ಹತ್ತು ಸಾವಿರ ಕೊಡುಗೆಯಾಗಿ ಶ್ರೀ ಸಚಿನ್ ಎಸ್ ಭಟ್ರು, ಪ್ರಗತಿಪರ ಕೃಷಿಕರು. ಟ್ರೋಫಿ ಕೊಡುಗೆಯಾಗಿ ಶ್ರೀ ವಿನಯ್ ಕೆ ಗೌಡರು, ಕ್ರೀಡಾಭಿಮಾನಿಗಳು. ಇವರಿಗೂ ಕೂಡ ಈ ಒಂದು ಸಮಿತಿ ಪರವಾಗಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿಕೊಳ್ತಾ ಇದ್ದೇವೆ. ರೈಟ್ ಕಾರ್ನರ್ ಭಾಗದಲ್ಲಿ ಚಂದು ಹಳ್ಳಿಕೊಪ್ಪ. ಹಳ್ಳಿಕೊಪ್ಪ ಸನತ್ ಪಾಳ ಅವರನ್ನ ಬಂಧಿಸುವಲ್ಲಿ ಯಶಸ್ವಿಯಾದರು. ಎರಡು ಶೂನ್ಯ, ಟೂ ಝೀರೋ. ಎಸ್ ಚಂದು ಕಬ್ಬೆ. ಈ ಒಂದು ಕ್ರೀಡಾಕೂಟಕ್ಕೆ ತೃತೀಯ ಬಹುಮಾನ ಏಳು ಸಾವಿರ ಶ್ರೀತ ಶ್ರೀಪಾದ ಗ- ಹೆಗಡೆ ದೊಡ್ಡಳ್ಳಿ, ಅಧ್ಯಕ್ಷರು ಶಂಭುಲಿಂಗೇಶ್ವರ ಸೊಸೈಟಿ ದೊಡ್ಡಳ್ಳಿ. ಇವರಿಗೂ ಕೂಡ ಈ ಒಂದು ಸಮಿತಿ ಪರವಾಗಿ ಮತ್ತೊಮ್ಮೆ ಅಭಿನಂದನೆ ತಿಳಿಸಿಕೊಳ್ತಾ ಇದ್ದೇವೆ. ಯಾವುದೇ ಒಂದು ಅಂಕ ಬರದೆ ಒಂದು ಎಂಟು ವಾಪಸ್ಸಾದ್ರು. ಈ ಸಂದರ್ಭದಲ್ಲಿ ಸ್ಕೋರ್
ಎರಡು ಸೊನ್ನೆ.
ಎರಡು ಶೂನ್ಯದಲ್ಲಿ. ಎಸ್ ರೈಟ್ ನಲ್ಲಿ ಪ್ರಸಾದ್. ಎಸ್ ಭೂತೇಶ್ವರ ಅಚನಹಳ್ಳಿ ತಂಡದ ಪರವಾಗಿ ಆ ಬಲಿಷ್ಠ ಆಟಗಾರ. ಏಳು ಜನ ಆಟಗಾರ ನಡುವೆ ಒಂದು ವೇಗವಾದ ಚುರುಕಿನ ಪಾದಚಲನೆಯಲ್ಲಿ ಅಷ್ಟು ಬಲಿಷ್ಠವಾಗಿರುವಂತಹ ನಮ್ಮ ಸಿರ್ಸಿಯ ಎಲ್ಲ ಯುವ ಆಟಗಾರನ ಜೊತೆಗೂಡಿಕೊಂಡು ಮಾಡ್ಕೊಂಡಿರುವಂತಹ ಒಂದು ಬಲಿಷ್ಠ ತಂಡ. ಯಾವುದೇ ಅಂಕ ಬರದೆ empty raid. S again Chandu Kombe. ಐದು ಜನ ಆಟಗಾರರ ನಡುವೆ ಆ ಬೋನಸ್ ಆಫ್ ಆಗಿರುವಂತಹ ಸಂದರ್ಭ.
ಒಂದು ನಿಧಾನಗತಿಯ ಆಟವನ್ನು ಆರಂಭಿಸಿಕೊಳ್ತಾ ಇದ್ದಾರೆ. ಈ ಒಂದು ಪಂದ್ಯಾಕೂಟಕ್ಕೆ ಶ್ರೀಯುತ ಭೈರಣ್ಣ ನಾಯ್ಕ್, ಶಾಸಕರು, ಸಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರ, ಇವರು ಉದ್ಘಾಟನೆ ಮಾಡಿದ್ರ ಮುಖ್ಯ. ಎಸ್ ಪ್ರಸಾದ್ ಈಗಾಗಲೇ ಪ್ರಥಮ ಸಮಯದ ಕೋರಿಕೆಯಲ್ಲಿದೆ. Yes,
Cameraman Darshan.
third raid, it's a do or die. ಮಾಡು ಇಲ್ಲವೇ ಮಡಿ. ಒಂದು ಅಂಕವನ್ನು ಪಡೆಯಲು ಬಂದಲ್ಲಿ ಅಂಕಣ ಬಿಟ್ಟು ಹೊರಡಿ. ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಸಚಿನ್, ರೈಟ್ ಕಾರ್ನರ್ ಭಾಗದಲ್ಲಿ ಪ್ರವೀಣ್. ಸಾಟ್ಕಾರದಿಂದ ಬಂದಂತ ಒಂದು ಒಳ್ಳೆ ಅದ್ಭುತವಾದಂತಹ ಟ್ಯಾಕಲ್. ಗಣೇಶ್ ಕರೂರ್ ಇವರನ್ನು ಬಂಧಿಸುವಲ್ಲಿ ಯಶಸ್ವಿಯಾದರು.
ಉತ್ತಮವಾದ ಹಿಡಿತ.
Third raid, it's a decide raid. Bhuteshwara Achanahalli, ಮಾಡು ಇಲ್ಲವೇ ಮಡಿ. ಲೆಫ್ಟ್ ರೈಡರ್ ರೈಟ್ ಕಾರ್ನರ್ ಭಾಗದಲ್ಲಿ ಕಿಕ್ ಮಾಡುವಂತ ಪ್ರಯತ್ನ. ಸಾಕಷ್ಟು ವೇಗವಾದ ಚುರುಕಿನ ಪಾದಚಲನೆ. ಕವರ್ಸ್ ಭಾಗದಲ್ಲಿ ಗಣೇಶ್, ರೈಟ್ ಕವರ್ ಭಾಗದಲ್ಲಿ ಟ್ಯಾಕಲ್. ರಾಕಿಯಾಗಿ ಸಾಟ್ಕಾರನ ಬಂದಂತ ಒಂದು ಒಳ್ಳೆ ಅದ್ಭುತವಾದಂತಹ ಟ್ಯಾಕಲ್. ಈ ಸಂದರ್ಭದಲ್ಲಿ ಸ್ಕೋರ್ ಮೂರು ಒಂದು, ಎರಡು ಅಂಕಗಳ ಮುನ್ನಡೆಯಲ್ಲಿ ಆರ್ವಿ ಕೃತಿ boys. S again raid ಅಲ್ಲಿ ಚಂದು ಕಬ್ಬೆ.
ಉತ್ತಮವಾದ ಆಟ, ರೋಚಕ ಪಂದ್ಯ, ಮನಮೋಹಕ ಆಟ.
ಓ ಹೋ ಹೋ ಹೋ, ನಿಮ್ಮಂಗೆ ತಿನ್ನಕ್ಕೆ ನಂಗೆ.
ಐದು ಜನ ಆಟಗಾರರ ನಡುವೆ ಬೋನಸ್ ಆಫ್ ಆಗಿರುವಂತಹ ಸಂದರ್ಭ. ಹಾಗೆ ಒಂದು ಪಂದ್ಯಾಕೂಟದ ಮುಖ್ಯ ತೀರ್ಪುಗಾರರಾಗಿ ಶ್ರೀಯುತ ಮಂಜುನಾಥ ಅಲಿಭಟ್ ಸರ್ ಅವರು, ರಾಜ್ಯ ರಾಷ್ಟ್ರ ಮಟ್ಟದ ತೀರ್ಪುಗಾರರು, ಹಾಗೆ ಸಿ ಕೆ ವಿಜಯ್ ಕುಮಾರ್ ಸರ್ ಅವರು, ಹಾಗೆ ಸಾಯಿ ಅಳವಳಿ ಅವರು, ಹಾಗೆ ಶ್ರೀಯುತ ಸುನೀಲ್ ಪೂವಾರ್ ಅವರು ಈ ಒಂದು ಪಂದ್ಯಾಕೂಟದ ತೀರ್ಪುಗಾರಿಕೆಯಲ್ಲಿ ಭಾಗವಹಿಸಿಕೊಂಡಿದ್ದಾರೆ. ಅವರಿಗೆ ಕೂಡ ಈ ಒಂದು ಸಮಿತಿಯ ಪರವಾಗಿ ಮತ್ತೊಮ್ಮೆ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಿಕೊಳ್ತಾ, ಈ ಒಂದು ಕ್ರೀಡಾಕೂಟದ ತೃತೀಯ ಬಹುಮಾನದ ಪಾರಿತೋಷಕದ ಪ್ರಾಯೋಜಕರಾಗಿ ಶ್ರೀ ಕಮಲಾಕರ್ ಬಿಜೋಗಿ ಕ್ರೀಡಾಭಿಮಾನಿಗಳು, ಇವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ಅಭಿನಂದನೆ ತಿಳಿಸಿಕೊಳ್ತಾ ಇದ್ದೇವೆ. ಎಸ್ ರೈಡ್ ಅಲ್ಲಿ ಪ್ರಸಾದ್ ಬ್ಯಾಕ್ ಹೋಲ್ಡ್ ಮಾಡುವಂತ ಪ್ರಯತ್ನ ಏನಿತ್ತು. ಎಸ್ ರೈಡ್ ಅಲ್ಲಿ ಚಂದು. ಐದು ಜನ ಆಟಗಾರರ ನಡುವೆ ಈ ಒಂದು ಕ್ರೀಡಾಕೂಟದ ಚತುರ್ಥ ಬಹುಮಾನ ಐದು ಸಾವಿರ ಕೊಡುಗೆಯಾಗಿ ಶ್ರೀ ವಿಶ್ವನಾಥ್ ಎಚ್ ಜೋಗಿ, ಮ್ಯಾನೇಜರ್, ಸುರಕ್ಷಾ ಕಾರ್ ಕೇರ್, ಬೆಂಗಳೂರು. ಟ್ರೋಫಿ ಕೊಡುಗೆಯಾಗಿ ನಟರಾಜ್ ಗೌಡರು, ಕ್ರೀಡಾಭಿಮಾನಿಗಳು. ಇವರಿಗೂ ಕೂಡ ಈ ಒಂದು ಸಮಿತಿ ಪರವಾಗಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿಕೊಳ್ತಾ ಇದ್ದಾರೆ. ಎಸ್ ಎಂಟು ಒಂದು ವಾಪಸ್ ಆದ್ರು. ಎಸ್ ದಾಳಿಯನ್ನು ಆರಂಭಿಸಿಕೊಳ್ತಾ ಇದ್ದಾನೆ ಪ್ರಸಾದ್.
ಏಳು ಜನ ಆಟಗಾರರ ನಡುವೆ
ಬಿರುಸಿನ ದಾಳಿ.
ಎವಾರಿ ಕವರ್ಸ್ ವಿಭಾಗದಲ್ಲಿರುವಂತಹ ಗಣೇಶ್ ಅವ್ರನ್ನ ಔಟ್ ಮಾಡಲು ಯಶಸ್ವಿಯಾದರು.
ಉತ್ತಮ
ಥರ್ಡ್ ರೈಡ್ ಮಾಡು ಇಲ್ಲವೇ ಮಡಿ.
ಮಡಿ.
ಎಸ್, ಡಿಸೈಡ್ ರೈಟ್ ಕರೆ ಯಾಮರು.
Do or die.
S, छह खिलाड़ियों के बीच में यहाँ पर स्टार रेडर चंदू बोनस ऑन ಆಗಿರುವ ಸಂದರ್ಭ.
ಉತ್ತಮವಾದ ದಾಳಿ.
ಎಸ್, ಆರು ಆಟಗಾರರು ರೈಡ್ ಲೈನ್
ಒಂದು ಅಂಕವನ್ನು ಗೆದ್ದುಕೊಂಡು ಬಂದಿದ್ದಾರೆ.
ಒಂದೊಳ್ಳೆ ಅದ್ಭುತವಾದಂತ ಟಚ್ ಪಾಯಿಂಟ್ ನನಗೆ. ನಾಲ್ಕು ಎರಡು. ಸಾಕಷ್ಟು ವೇಗವಾದಂತಹ ಚುರುಕಿನ ದಾಳಿಯಲ್ಲಿ ಒಂದೊಳ್ಳೆ ಅದ್ಭುತವಾದಂತಹ ಒಂದು ಅಂಕವನ್ನು ಕದಿಯಲು ಯಶಸ್ವಿಯಾದರು. Four two. S, red ಅಲ್ಲಿ ಸನತ್ ಪಾಳ
ಇದರೊಂದಿಗೆ
ಸ್ಕಾರ್ಪಿಯನ್ ಕಿಕ್ ಮಾಡುವಂತ ಪ್ರಯತ್ನ. ಎಸ್, ಈ ಬಾರಿ ಮತ್ತೊಂದು ಮಿಸ್ಟೇಕ್ ಗಣೇಶ್.
ಮತ್ತೆ ಆರ್ವಿ ಕೃತಿ ಬಾಯ್ಸ್ ಇವರಿಂದ ಉತ್ತಮವಾದ ದಾಳಿ ಪ್ರದರ್ಶನ ಅಚನಹಳ್ಳಿ ಭೂತೇಶ್ವರ ಆಟಗಾರರ ಮೇಲೆ.
ಎಸ್, ಈ ಒಂದು ಕಾರ್ಯಕ್ರಮಕ್ಕೆ best catcher, the best raider, the best allrounder ಬಹುಮಾನದ ಪ್ರಾಯೋಜಕರಾಗಿ ಶ್ರೀ ನಾಗಭೂಷಣ್ ಎನ್ ಜೋಗಿ, ಶ್ರೀ ತೇಜಸ್ ಚಿಪ್ಕಿ, ಮಯೂರ ಇಂಟೀರಿಯರ್ಸ್ ಸಿರ್ಸಿ ಇವರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿಕೊಳ್ತಾ ಇದ್ದೇವೆ. ಯಾವುದೇ ಒಂದು ಅಂಕವಿಲ್ಲದ ಒಂದು ಎಂಟು ವಾಪಸ್ ಆದ್ರು.
ಈಗಾಗಲೇ
ಎಸ್, ಅಗಲ್ ಚಂದ್
ಮ್ಯಾಟಿನ ಮೇಲೆ
ಸನತ್ ಫಳ
ತಂಪು ಬಿದ್ದ ಕಾರಣ ಸ್ವಲ್ಪ ಕಾಲು ಜಾರ್ತವೆ, ಆಟಗಾರರು ಗಮನಿಸಬೇಕು.
ಸಾಕಷ್ಟು ಕವರ್ಸ್ ವಿಭಾಗದಲ್ಲಿ ಮಿಸ್ಟೇಕ್ ಅನ್ನು ಗಮನಿಸಿಕೊಳ್ತಾ ಇದ್ದಾವೆ ಆರ್ಮಿ ಕೃತಿ ಬಾಯ್ಸ್ ತಂಡದ ಆಟಗಾರರಿಂದ. ಈ ಸಂದರ್ಭದಲ್ಲಿ ಸ್ಕೋರ್ ನಾಲ್ಕು ಸಮ,
ಸಮಬಲದ ಹೋರಾಟ,
ನಾಲ್ಕು ನಾಲ್ಕು ಸಮಬಲ.
ರೋಚಕ ಪಂದ್ಯ, ಮನಮೋಹಕ ಆಟ, ಮೈ ನವಿರೇರಿಸುವ ಆಟ. ನೋಡಲು ಮರೆಯದಿರಿ, ಮರೆತು ಮರಗದಿರಿ.
ಎಸ್, ನಾಲ್ಕು ನಾಲ್ಕು ಸಮಬಲದಲ್ಲಿದೆ ಪಂದ್ಯಕೂಟ.
ಅಂತಿಮ ಪಂದ್ಯಾವಳಿ ಯಾವ ರೀತಿಯಲ್ಲಿ ಸಾಗಬೇಕೋ ಅದೇ ರೀತಿಯಲ್ಲಿ ಸಾಗ್ತಿದೆ.
ನಾಲ್ಕು ನಾಲ್ಕು ಸಮಬಲ.
ಸಮಬಲದ ಹೋರಾಟ,
ನಂತರ ಸೇರ್ಪಡೆ ಆಗ್ತಾ ಇದೆ.
ಯಾರಿಗುಂಟು ಯಾರಿಗಿಲ್ಲ.
ಹಾ, ಎಸ್
ಅದೃಷ್ಟ ಲಕ್ಷ್ಮಿ ಯಾರ ವಶಕ್ಕೂ ಕಾದು ನೋಡಬೇಕು. ರೋಚಕ ಪಂದ್ಯ.
ಎಸ್, ಈಗಾಗಲೇ ಸನತ್ ಪಾಳ ಕೂಡ ಹೊರ ಹೋಗ್ತಾ ಇದ್ದಾನೆ. ಒಂದು ಪರ್ಶೂಟ್ ಬಗ್ಗೆಯಲ್ಲಿ ಚಂದವರು ನೇರವಾಗಿ ಒಂದು ಪರ್ಶೂಟ್ ವತಿಯೊಂದಿಗೆ ಅಫಿಷಿಯಲ್ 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 ಇದೆ.
ಆಟಗಾರರೇ ಸ್ವಲ್ಪ ವೇಟ್ ಮಾಡಿ, ಸ್ವಲ್ಪ ಪ್ರಸಾದ್ ವೇಟ್ ವೇಟ್
ಆಟಗಾರರು ಶಾಂತ ರೀತಿಯಲ್ಲಿ ವರ್ತಿಸಬೇಕು. ಅಂಪೈರ್ ತೀರ್ಮಾನವೇ ಅಂತಿಮ. ಯಾವ ರೀತಿಯ ಗೊಂದಲವೂ ಬೇಡ.
ವೇಟ್ ವೇಟ್ ನಾಲ್ಕು ಸಮದಲ್ಲಿ ಪಂದ್ಯ ಕೂಡ ಸಾಗಿ ಬರ್ತಾ ಇದೆ. ಚಂದು ಕಬ್ಬೆ ಸರಿ ಹೇಳೋಣ. ಓಕೆ,
ಐದು ನಾಲ್ಕು.
five four in favour of R V Katti boys. ಒಂದು ಅಂಕದ ಮುನ್ನಡೆಯಲ್ಲಿಗೆ ಆರ್ ವಿ ಕತ್ತಿ ಬಾಯ್ಸ್. ಎಸ್ ರೈಟ್ ಅಲ್ಲಿ ಪ್ರಸಾದ್. ಆರು ಜನ ಆಟಗಾರರ ನಡುವೆ ಬೋನಸ್ ಕೂಡ ಆನ್ ಆಗಿರುವಂತಹ ಸಂದರ್ಭ. ಸಾಕಷ್ಟು ಒಂದು ಅಂಕದ ಹಿನ್ನಡೆಯಲ್ಲಿ ಭೂತೇಶ್ವರ ಅಚ್ಚನಹಳ್ಳಿ. ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಸಹಕಾರ ನೀಡುವಂತ ಎಲ್ಲ ಕ್ರೀಡಾಭಿಮಾನಿಗಳಿಗೆ ಮತ್ತೊಮ್ಮೆ ಈ ಒಂದು ಸಮಿತಿ ಪರವಾಗಿ ಮತ್ತೊಮ್ಮೆ ಅಭಿನಂದನೆ ತಿಳಿಸಿಕೊಳ್ತಾ ಇದ್ದೇವೆ. ಹಾಫ್ ಟೈಮ್ ಚೇಂಜ್ ಇದರೊಂದಿಗೆ ಪಂದ್ಯದ ಸ್ಕೋರ್ ಐದು ನಾಲ್ಕು. ರೈಟ್ ಅಲ್ಲಿ ಪ್ರಸಾದ್ ಭೂತೇಶ್ವರ ಅಚ್ಚನಹಳ್ಳಿ ತಂಡದ ಪರವಾಗಿ. ಆರು ಜನ ಆಟಗಾರರ ನಡುವೆ ಬೋನಸ್ ಆನ್ ಆಗಿರುವಂತಹ ಸಂದರ್ಭ. ಸಮಯ ಕೂಡ ಓಡ್ತಿದೆ. ಸಬ್ಸ್ಟಿಟ್ಯೂಟ್ ಮಾಡುವಂತ ಪ್ರಯತ್ನ, ಸಾಕಷ್ಟು ವೇಗವಾದಂತಹ ಚುರುಕಿನ ದಾಳಿಗಾರ. ಜೂನಿಯರ್ ವಿಭಾಗದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಕಬಡ್ಡಿ ತಂಡವನ್ನು ಪ್ರತಿನಿಧಿಸುವಂತಹ ಸಿರ್ಸಿ ತಾಲೂಕಿನ ಕಬ್ಬೆ ಮೂಲದ ಆಟಗಾರ. ಈ ಬಾರಿ what a tackle! ಸಾಕಷ್ಟು ಮಿಡ್ಲರ್ ಸಮೀಪದಲ್ಲಿದ್ರು ಪ್ರವೀಣ್. ಒಂದೆರಡು ಅದ್ಭುತವಾದಂತಹ ಟ್ಯಾಕಲ್. ಪ್ರಮುಖ ಆಟಗಾರರ ಬಂಧಿಸುವಲ್ಲಿ ಯಶಸ್ವಿಯಾದರು. ಇದರೊಂದಿಗೆ ಐದು ಸಮ, ಫೈವ್ ಇ. ಎಸ್ ರೈಟ್ ಅಲ್ಲಿ ಸನತ್ ಫಳ. ಐದು ಸಮದಲ್ಲಿ ಪಂದ್ಯ ಕೂಡ ಸಾಗಿ ಬರ್ತಾ ಇದೆ. ಐದು ಸಮ. ಸಾಕಷ್ಟು ವೇಗವಾದಂತಹ ಚುರುಕಿನ ಪಾದಚಲನೆ. ಇಸ್ಮಾಯಿಲ್ ಮತ್ತೆ ಕವರ್ಸ್ ವಿಭಾಗದಿಂದ ಗಣೇಶ್ ಮೋಹಿತ್ ಸನ ಒಂದು ಮಿಸ್ಟೇಕ್ ಅನ್ನು ಮಾಡ್ಕೊಳ್ತಾ ಇದ್ದಾರೆ. ಆರು ಐದು ಒಂದಂಕದ ಮೇಲೆ ಈಗಾಗಲೇ ಕಾಯ್ಕೊಳ್ತಾ ಇದ್ದಾರೆ ಭೂತೇಶ್ವರ ಅಚ್ಚನಹಳ್ಳಿ. ಎಸ್ ಗಣೇಶ್ ಕರೂರ್ ಒಂದು ಬೋನಸ್, ಸಂಪೂರ್ಣ ಬೋನಸ್ ಲೈನ್ ಅನ್ನು ದಾಟ್ಕೊಂಡಿದೆ. ತೀರ್ಪುಗಾರ ತೀರ್ಮಾನಕ್ಕೆ ಆಟಗಾರರು ಬದ್ಧರಾಗಿರ್ಬೇಕು. ಸಾಕಷ್ಟು ಅನುಭವವುಳ್ಳುವಂತ ತೀರ್ಪುಗಾರರಿದ್ದಾರೆ. ಇದರೊಂದಿಗೆ ಸ್ಕೋರ್ ಆರು ಸಮ, ಸಿಕ್ಸ್ ಏಟ್, ಆರು ಸಮ. ಎಸ್ ಸನತ್ ಈ ಬಾರಿ what a tackle! What a tackle!
ಆರು ಏಳು.
Official seven six in favor of R V Kriti boys.
ಆರು ಏಳು.
Seven six, seven six in favor of R V Kriti boys. ಒಳ್ಳೆ ಅದ್ಭುತವಾದಂತಹ ಕಬಡ್ಡಿಯ ಕ್ರೀಡಾಕೂಟ ಈ ಒಂದು ಬಸವೇಶ್ವರ ಗೆಳೆಯರ ಬಳಗ ಅಚ್ಚನಹಳ್ಳಿ ಬಿಸ್ಲಕಪ್ಪ ಇವರ ಸಂಯುಕ್ತ ಆಶ್ರಯದಲ್ಲಿ ಮೂಡಿ ಬಂದಿರ್ತಾ ಇದೆ. ಆಕರ್ಷಕ ಟ್ರೋಫಿಗಳು ಕೂಡ ಈಗಾಗಲೇ ವೇದಿಕೆಯ ಮೇಲ್ಭಾಗದಲ್ಲಿ ರಾರಾಜಿಸ್ತಾ ಇದೆ. ಹದಿನೈದು ಸಾವಿರ ಹಾಗೆ ಆಕರ್ಷಕ ಟ್ರೋಫಿ ಯಾರ ಮಡಿಲಿಗೆ? ಸ್ವಲ್ಪ ಸ್ಪ್ರೇ ಕೊಡಿ ಆಟಗಾರರಿಗೆ.
ಅದಕ್ಕೆ ಅವಾಗ ಹೇಳಿ ನೀವು ಬೇಡ ನಿಮ್ಮ ನಡುವೆ.
ಎಸ್ ಪ್ರಸಾದ್, ಐದು ಜನ ಆಟಗಾರರ ನಡುವೆ ಬೋನಸ್ ಆಫ್ ಆಗಿನ ಸಂದರ್ಭ. ಕವರ್ಸ್ ಭಾಗದಲ್ಲಿ ಕಿಕ್ ಮಾಡುವಂತ ಪ್ರಯತ್ನ.
ಏ ಹಿಡ್ಕೊಬಾ ಹೋಗ್ರೆ ಹೋದ ಹಿಂದೆ ಬಂದ ಸುಮ್ಮನೆ
ಹದಿನೈದು ಸಾವಿರ ಹಾಗೆ ಆಕರ್ಷಕ ಟ್ರೋಫಿ ಒಂದು ಅಂಕದ ಮುನ್ನಡೆಯಲ್ಲಿ ಆರ್ವಿ ಕೃತಿ boys. S Ganesh Karur.
ಖಾಲಿ ಮಾಡ್ರಿ ಮರಗೆ ಬರೋದು
ಆರು ಜನ ಆಟಗಾರರ ನಡುವೆ ಎಂಬ ಆಟಗಾರ ಸಾಕಷ್ಟು ವೇಗವಾದಂತಹ ಚುರುಕಿನ ಪಾದ ಚಲನೆಯಲ್ಲಿ ಅಷ್ಟೇ ಬಲಿಷ್ಠವಾಗಿರುವಂತಹ ಡಿಫೆನ್ಸ್ ವಿಭಾಗ. ಎರಡು ಬಲಿಷ್ಠ ತಂಡಗಳ ನಡುವೆ ಜಿದ್ದಾಜಿದ್ದಿನ ಹೋರಾಟದಲ್ಲಿ
ಏಳು ಆರು ಸ್ಕೋರ್.
ಥರ್ಡ್ ರೈಡ್ ಎಸ್ ತರುಣ್ ಅಕ್ಷಯ್. ಈ ಬಾರಿ ಒಂದೊಳ್ಳೆ ಬಲಿಷ್ಠವಾದ ಟ್ಯಾಕಲ್.
ಮಡ್ಡೆ ಹೋಗ್ತಾನೆ.
ಇದರೊಂದಿಗೆ ಏಳು ಏಳು ಸಮಬಲ. Third raid it's do or die. ಏಳು ಸಮ, ಸೆವೆನ್ ಇ. ಎರಡು ಬಲಿಷ್ಠ ತಂಡಗಳು ಜಿದ್ದಾಜಿದ್ದಿನ ಪೈಪೋಟಿ. ತೀರ್ಪುಗಾರರಿಗೆ ಕೂಡ ನಿದ್ದೆಯನ್ನ ಬಿಡಿಸ್ಕೊಳ್ತಾ ಇರುವಂತಹ ಪಂದ್ಯ. ಈ ಬಾರಿ ಈ ಬಾರಿ ಈ ಬಾರಿ what a tackle! Tackle! ಒಂದೊಳ್ಳೆ ಅದ್ಭುತವಾದಂತಹ ಟ್ಯಾಕಲ್ ಎರಡು ತಂಡದ ಆಟಗಾರರಿಂದ. ಇದರೊಂದಿಗೆ ಪಂದ್ಯದ ಸ್ಕೋರ್ ಎಂಟು ಏಳು, ಒಂದು ಅಂಕದ ಮುನ್ನಡೆನ ಕಾಣಿಸ್ಕೊಳ್ತಾ ಇದೆ.
ಸೆವೆನ್ ಏಟ್.
ಆರ್ವಿ ಕೃತಿ boys ಎಂಟು ಏಳು, ಒಂದು ಅಂಕದ ಮುನ್ನಡೆಯಲ್ಲಿ ಆರ್ವಿ ಕೃತಿ ಬಾಯ್ಸ್ ತಂಡ. ಎಸ್ ಚಂದು ಕಬ್ಬೆ ಆರು ಜನ ಆಟಗಾರರ ನಡುವೆ ಕೊನೆಯ ಐದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದಂತೆ. ಈ ಬಾರಿ ಚಂದುವಿನ ಆಟ ಎಲ್ಲರ. ಈ ಸಂದರ್ಭದಲ್ಲಿ ಸ್ಕೋರ್ ಒಂಬತ್ತು ಏಳು, ನೈನ್ ಸೆವೆನ್. ಕಬಡ್ಡಿಯಲ್ಲಿ ಯಾವತ್ತು ಶಕ್ತಿ ಬೇಕು, ಅದ್ರ ಜೊತೆಗೆ ಯುಕ್ತಿ ಕೂಡ ಬೇಕಾಗುತ್ತೆ. ಆ ಯುಕ್ತಿ ಚಂದು ಕಬ್ಬಿನಲ್ಲಿದೆ.
ನಮ್ಮ ಇದೆಲ್ಲ ಅವ್ರು ಆಟೋಕಾರೆ ಎಲ್ಲ ಉಪಯೋಗ.
ಹದಿನೈದು ಸಾವಿರ ಹಾಗೆ ಆಕರ್ಷಕ ಟ್ರೋಫಿ. ಪ್ರೇಕ್ಷಕರು ಯಾರ್ದಾಗ್ಬೋದು? ಇನ್ನು ಕೆಲವೇ ಕ್ಷಣಗಳು ಮಾತ್ರ ಬಾಕಿ ಉಳಿತಾ ಇದಾವೆ. ಎಸ್ ರೈಟ್ ಅಲ್ಲಿ ಚಂದು. ಅಂತಿಮ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಈ ಸಂದರ್ಭದಲ್ಲಿ ಸ್ಕೋರ್ ಒಂಬತ್ತು ಏಳು, nine seven in favour of R V Kadi boys. ಒಂಬತ್ತು ಏಳು, ಒಂಬತ್ತು ಏಳು, ಎರಡು ಅಂಕಗಳ ಮುನ್ನಡೆಯಲ್ಲಿ ಆರ್ವಿ ಕದಿ ಬಾಯ್ಸ್. ಸಮಯ ಕೂಡ ಓಡ್ತಿದೆ. ಒಂಬತ್ತು ಏಳು. ಎಸ್ ಗಣೇಶ್, ಐದು ಜನ ಆಟಗಾರರ ನಡುವೆ. ಒಂಬತ್ತು ಏಳು, ಎರಡು ಅಂಕಗಳ ಮುನ್ನಡೆಯಲ್ಲಿ ಆರ್ವಿ ಕದಿ ಬಾಯ್ಸ್. ಪಂದ್ಯ ಕೊಡಿದ ಹದಿನೈದು ಸಾವಿರ ಪ್ರಾಯೋಜಕರಾಗಿ. ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಆಖರಿ ಕೇವಲ ತೀನ್ ಮಿನಿಟ್ ಬಾಕಿ है. Third raid, it's a do or tie. Nagaraj Prabhakar, H D F C bank manager, Karwar branch, ಹದಿನೈದು ಸಾವಿರದ ಕೊಡುಗೆ ಆಗಿದ್ದಾರೆ. ಮಾಡು ಇಲ್ಲವೇ ಮಡಿ. ಒಂದೊಳ್ಳೆ ಅದ್ಭುತವಾದಂತಹ ಬ್ಲಾಕ್ ಗಣೇಶ್ ಮಾವಿನ್ಸರ. What a tackle! ಇದರೊಂದಿಗೆ ಸ್ಕೋರ್ ಹತ್ತು ಏಳು.
ಅದಕ್ಕೆ ಹೇಳದಲ್ಲಿ ಕುತ್ಕೋಬೇಡ್ರಪ್ಪ, ಕುತ್ಕೋಬೇಡ್ರಿ ಅಂತ. ಮಾಡು ಇಲ್ಲವೇ ಮಡಿ. ಲೈನ್ ಅಪ್ ಎದ್ದಿಟ್ಕೊಳ್ಳಿ. What a right. ಕಬಡ್ಡಿಯಲ್ಲಿ ಮೈಯೆಲ್ಲ ಕಣ್ಣಾಗಿರ್ಬೇಕಂತೆ. ಕೊನೆ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಟೈಮರ್ ಸ್ಕೋರ್ ಅಲ್ಲಿ ಸ್ಕೋರ್ ಹನ್ನೆರಡು ಏಳು, ಟ್ವೆಲ್ ಸೆವೆನ್. ಹನ್ನೆರಡು ಏಳರಲ್ಲಿ ಪಂದ್ಯ ಕೂಡ ಸಾಗಿ ಬರ್ತಾ ಇದೆ. ಪಂದ್ಯ ಏಕಮುಖಿಯಾಗಿ ಆರ್ ವಿ ಕೃತಿ boys point bonus, ಒಂದು ಬೋನಸ್ ಅಂಕ ಸೇರ್ಪಡೆ ಆಗ್ತಾ ಇದೆ ಭೂತೇಶ್ವರ ಅಚರಣ ತಂಡಕ್ಕೆ. ಎಸ್,
ಈ ಒಂದು ಪಂದ್ಯವನ್ನು ವೀಕ್ಷಿಸಲು ಮಂಜುನಾಥ್ ಪಾಟೀಲ್ ಹಂಡಿಗೆಯವರು ಬರ್ತಿದ್ದಾರೆ. ಅವರು ವೇದಿಕೆ ಹತ್ರ ಬರಬೇಕಾಗಿ ತಮ್ಮಲ್ಲಿ ವಿನಂತಿ.
इस दोनों खिलाड़ियों के बीच में
ಒಂದು ಅದ್ಭುತವಾದ ರೈಡ್ ಅನ್ನ ಕಂಡ್ವಿ ನಾವೀಗ.
ಒಂದೊಳ್ಳೆ ಅದ್ಭುತವಾದಂತಹ ಜಂಪ್ ಸ್ಕಿಲ್ ಅನ್ನು ಬಳಸ್ಕೊಂಡ್ರು. ಈ ಸಂದರ್ಭದಲ್ಲಿ ಹದಿಮೂರು ಬೋನಸ್ ಅಂಕ ಎದುರಾಳಿ ತಂಡಕ್ಕೆ, ಒಂದು ಟ್ಯಾಕಲ್ ಅಂಕ ಒನ್ ಪ್ಲಸ್ ಟು. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಈ ಸಂದರ್ಭದಲ್ಲಿ ಸ್ಕೋರ್
ಸ್ಕೋರ್
ಹದಿನಾರು ಎಂಟರೊಂದಿಗೆ ಈ ಒಂದು ಫೈನಲ್ ಪಂದ್ಯದ.
ಮಾತ್ರ ಈ ಒಂದು ಟ್ರೋಫಿಯನ್ನ ಈಗ ನಾವು.